ಜೈ ಹಿಂದ್ ಫ್ರೆಂಡ್ಸ್, ನಮಸ್ತೆ. ನೋಡ್ತಾ ಇರ್ಬೋದು, ಶಿವಮೊಗ್ಗ ರ‌್ಯಾಲಿಯ 2ನೇ ದಿನದ ಮೊದಲ ಬ್ಯಾಚ್ ಇದು ಇವಾಗ ಸ್ಟಾರ್ಟ್ ಆಗಿದೆ ನೋಡಿ. ಫಸ್ಟ್ ರೌಂಡ್ ಯಾವ ಥರ ಓಡ್ತಾರೆ ಅಂತಂದೇಳಿ ನೋಡಿ ಕ್ಲಿಯರಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಇದು ಟ್ರ್ಯಾಕು ನೋಡಿ. ಫಸ್ಟ್ ರೌಂಡ್ ಬಂದ್ಬಿಟ್ಟು 100 ಮಂದಿ ಬಿಟ್ಟಿದ್ದಾರೆ ಫ್ರೆಂಡ್ಸ್. 100 ಮಂದಿಲಿ ಎಷ್ಟು ಜನ ಓಡ್ತಾ ಇದ್ದಾರೆ, ಯಾವ ಥರ ಗ್ರೂಪ್ ಮೇಂಟೈನ್ ಮಾಡ್ತಾರೆ ಅಂತ ನೋಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ನೀವು ನಾಳೆ ನಾಡಿದ್ದು ಬರೋದ್ರಿಂದ ನಿಮಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಕೊನೆವರೆಗೂ ನೋಡಿ ವೀಡಿಯೋನ. ನೋಡ್ತಾ ಇರ್ಬೋದು. ಫಸ್ಟ್ ರೌಂಡ್ ಈಗ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಫಸ್ಟ್ ರೌಂಡ್ ಸಬಾಷ್. ನೋಡಿ ಫ್ರೆಂಡ್ಸ್, ಈಗ ಫಸ್ಟ್ ರೌಂಡ್ ಇವಾಗ ಕ್ಲಿಯರ್ ಆಯಿತು friends. First round, second round start. Second round start ಆಗಿದೆ ಫ್ರೆಂಡ್ಸ್. ಇವಾಗಲೂ ಗ್ರೂಪ್ ಮೇಂಟೈನ್ ಮಾಡ್ತಾಯಿದ್ದಾರೆ ಹುಡುಗರು. ಚೆನ್ನಾಗಿದೆ ಫ್ರೆಂಡ್ಸ್. ಈ ಥರ ಓಡೋದ್ರಿಂದ ನಿಮಗೆ ನೆಕ್ಸ್ಟ್ ನಾಳೆ ನಾಡಿದ್ದು ಬರೋರಿಗೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, army ಯವರು ಕ್ಲಾಪ್ಸ್ ಹಾಕ್ಸ್ತಾ ಇದ್ದಾರೆ, ಅವ್ರಿಗೆ ಜೋಶ್ ಜೋಶ್ ಬರ್ಬೇಕಂತಂದೇಳಿ ಚೆನ್ನಾಗಿ ಓಡ್ತಾ ಇದ್ದಾರೆ ಫ್ರೆಂಡ್ಸ್. ಎಲ್ಲ ಗ್ರೂಪ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಎಲ್ಲರೂ ವೈಟ್ ಬನಿಯನ್ ಹಾಕೊಂಡು ಓಡ್ತಾ ಇರೋದ್ರಿಂದ ನೋಡೋಕ್ಕೂ ಒಂದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಎರಡನೇ ರೌಂಡು. ಎರಡನೇ ರೌಂಡ್ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು. ಎರಡನೇ ರೌಂಡಲ್ಲೂ ನಿಮಗೆ ಗ್ರೂಪ್ ಮೇಂಟೈನ್ ಮಾಡೋದು ಕಾಣ್ತಾ ಇರ್ಬೋದು. ಗುಡ್, ಸಬಾಷ್. ಇದು ಎರಡನೇ ರೌಂಡು ಫ್ರೆಂಡ್ಸ್ ಇದು. ಸಬಾಷ್. ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಹಿಂದೆ ಜಾಸ್ತಿ ಆಗಬಾರ್ದು ಫ್ರೆಂಡ್ಸ್. ಹಿಂದೆ ಆದಷ್ಟು ನಿಮಗೆ ಹಿಂದೆ ಇರೋ ಉಸ್ತಾದ್ಗಳು ಏನು ಮಾಡ್ತಾರೆ, ಎಳ್ಕೊಂಬಿಡ್ತಾರೆ ಫ್ರೆಂಡ್ಸ್ ಒಳಗಡೆ. ನೋಡಿ ಫ್ರೆಂಡ್ಸ್, ಇದು ಎರಡನೇ ರೌಂಡ್ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಎರಡನೇ ರೌಂಡ್ ಕ್ಲಿಯರ್ ಆಯಿತು ಫ್ರೆಂಡ್ಸ್. ಎರಡನೇ ರೌಂಡ್ ಕ್ಲಿಯರ್. ಈಗ ಮೂರನೇ ರೌಂಡ್ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಈಗ ಮೂರನೇ ರೌಂಡ್ ಸ್ಟಾರ್ಟ್ ಆಯಿತು. ಆಲ್ರೆಡಿ ಗ್ಯಾಪ್ ಇದೆ, ತುಂಬ ಡಿಸ್ಟೆನ್ಸ್ ಸಿಕ್ಕಿದ್ದಾರೆ. ಆದರೂ ಗ್ರೂಪ್ ಮೇಂಟೈನ್ ಮಾಡ್ತಾ ಇದ್ದಾರೆ ಹಿಂದ್ಗಡೆ. ನೋಡಿ ಫ್ರೆಂಡ್ಸ್, ಫಸ್ಟ್ ಒನ್ ಎಷ್ಟು ಲೀಡ್ ಇಕ್ಕಿದ್ದಾನೆ. ಫಸ್ಟ್ ಒನ್ನಿಂದ ಸೆಕೆಂಡ್ ಒನ್ ತುಂಬ ಲೀಡ್ ಇದೆ ಫ್ರೆಂಡ್ಸ್. ಈ ಥರ ಲೀಡ್ ಮಾಡಬಾರ್ದು ಫ್ರೆಂಡ್ಸ್. ಮೊದಲನೇ ಲೀಡ್ ಮಾಡೋದ್ರಿಂದ ಏನಾಗುತ್ತೆ, ಹಿಂದೆ ಬರೋರ್ದು ಟೈಮಿಂಗು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಗುಡ್, ಸಬಾಸ್. ಒಳ್ಳೆ ಗ್ರೂಪ್ ಮೇಂಟೈನ್ ಮಾಡ್ತಾ ಇದ್ದಾರೆ. ಜಸ್ಟ್ 100 ಮೆಂಬರ್ಸ್ ಬಿಡ್ತಾ ಇರೋದ್ರಿಂದ ನೀವು ಆರಾಮ್ಸೆ ಗ್ಯಾಪಲ್ಲಿ ಓಡ್ಬೋದು ಫ್ರೆಂಡ್ಸ್, ಅಡ್ಡಿ ಇಲ್ಲ.
ಇಲ್ಲಿ ನೋಡ್ತಾ ಇದ್ದಾರೆ ಫ್ರೆಂಡ್ಸ್. ಇದು ಮೂರನೇ ರೌಂಡ್ ಫ್ರೆಂಡ್ಸ್. ಇದು ಮೂರನೇ ರೌಂಡಲ್ಲೂ ಒಂದು ಗ್ರೂಪ್ ಮೇಂಟೈನ್ ಮಾಡ್ತಾಯಿದ್ದಾರೆ. ಬಾಕಿ ಮುಂದೆ ಸ್ವಲ್ಪ ಲೆಂತ್ ಇಕ್ಕಿದ್ದಾರೆ, ಅಡ್ಡಿ ಇಲ್ಲ, ಓಡ್ಬೋದು ಫ್ರೆಂಡ್ಸ್. ಇಷ್ಟು ಡಿಸ್ಟೆನ್ಸ್ ಸಿಕ್ಕಬಾರ್ದು ಫ್ರೆಂಡ್ಸ್. ಇಷ್ಟು ಡಿಸ್ಟೆನ್ಸ್ ಸಿಕ್ಕೋದ್ರಿಂದ ಹಿಂದೆ ಇರೋರಿಗೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ನೋಡಿ, ಕೊನೆವರೆಗೆ ನೋಡಿ ಫ್ರೆಂಡ್ಸ್. ವೀಡಿಯೋ ನೋಡ್ತಾ ಇರೋದ್ರಿಂದ ನಾಳೆ ನಾಡಿದ್ದು 20, 30ರವರೆಗೆ ಏನು ರ್ಯಾಲಿ ಇದೆಯಲ್ಲ, ಆ ರ್ಯಾಲಿ ಬರೋ ಸ್ಟೂಡೆಂಟ್ಗೆ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಮೂರನೇ ರೌಂಡ್ ಫ್ರೆಂಡ್ಸ್. ಮೂರನೇ ರೌಂಡು, ಮೂರನೇ round first one clear friends. ಇವಾಗ ಮೂರನೇ ರೌಂಡ್ ಫಸ್ಟ್ ಒನ್ ಕ್ಲಿಯರ್ ಆಯಿತು. ನಾ ಲಾಸ್ಟ್ ರೌಂಡ್ ಫ್ರೆಂಡ್ಸ್ ಇದು. Last round friends, last round ಇದು. ಸವಾ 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 ಸವಾ, ಚೆನ್ನಾಗಿ ಓಡ್ತಾಯಿದ್ರೆ. ಡಿಸ್ಟೆನ್ಸ್ ಜಾಸ್ತಿ ಆಯಿತು ಫ್ರೆಂಡ್ಸ್. ಫಸ್ಟ್ ಒನ್ ಇದನ್ನೆಲ್ಲ ಜಾಸ್ತಿ ಡಿಸ್ಟೆನ್ಸ್ ಸಿಕ್ಕಿರೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಬಾಕಿ ಲಾಸ್ಟ್ ರೌಂಡ್ ಫ್ರೆಂಡ್ಸ್ ಇದು. Last round, fourth round friends ಇದು. ನೋಡಿ, ಫಸ್ಟ್ ಒನ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಓಡ್ತಾ ಇದ್ದಾನೆ. ಫಸ್ಟ್ ಒನ್ ಒಳ್ಳೆ ಡಿಸ್ಟೆನ್ಸ್ ಸಿಕ್ಕಿದ್ದಾನೆ ಫ್ರೆಂಡ್ಸ್. ಫಸ್ಟ್ ಒನ್ ಡಿಸ್ಟೆನ್ಸ್ ಸಿಕ್ಕೋದ್ರಿಂದ ಹಿಂದೆ ಇರೋರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಅಡ್ಡಿ ಇಲ್ಲ, ಟೈಮ್ ಇದೆ ಫ್ರೆಂಡ್ಸ್. ಇನ್ನು ಫಸ್ಟ್ ಗ್ರೂಪ್ ಅಂತ ಕೂಗಿಲ್ಲ ಫ್ರೆಂಡ್ಸ್. ಫಸ್ಟ್ ಗ್ರೂಪ್ ಅಂತ ಕೂಗಿದ ತಕ್ಷಣ ಯಾರು ಸ್ಪ್ರಿಂಟ್ ಕೇಳ್ತಾರೆ ಆಲ್ಮೋಸ್ಟ್ ಫ್ರೆಂಡ್ಸ್ ಫಸ್ಟ್ ಗ್ರೂಪ್ ಬರ್ಬೋದು ಫ್ರೆಂಡ್ಸ್. ನೋಡಿ, ಒಳ್ಳೆ ಗ್ರೂಪ್ ಮೇಂಟೈನ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ ನೀವು. ಸಬಾಸ್. ವಿಡಿಯೋ ನೀವು ಯಾರಾದರೂ ಮೊದಲೇ ಈ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಕೊನೆವರೆಗೆ ನೋಡಿ ಫ್ರೆಂಡ್ಸ್. ಇವಾಗ ಕರುವರೆಗೂ ಹೋಗಿದ್ದಾನೆ, ಫಸ್ಟ್ ಗ್ರೂಪ್ ಹೋಗಿಲ್ಲ ಏನು. ಫಸ್ಟ್ ಗ್ರೂಪ್ ಅಂತ ಕೂಗೋದು 5 ನಿಮಿಷಕ್ಕೆ ಫ್ರೆಂಡ್ಸ್. ಗುಡ್, ಸಬಾಸ್. ನೋಡ್ಬೋದು, ಎಕ್ಸಲೆಂಟ್ ಎಷ್ಟು ಬರ್ಬೋದು, ಸೆಕೆಂಡ್ ಗ್ರೂಪ್ ಎಷ್ಟು ಬರ್ಬೋದು ಅಂತಂದೇಳಿ ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಫಸ್ಟ್ ಗ್ರೂಪ್ ನೋಡಿ ಫ್ರೆಂಡ್ಸ್. ಫಸ್ಟ್ ಗ್ರೂಪ್ ಅಂತ ಕೂಗಿಲ್ಲ ಫ್ರೆಂಡ್ಸ್, ಆದರೂ ಒಳಗಡೆ ಬಂದ ಹುಡುಗ. ಫಸ್ಟ್ ಒನ್ ಗ್ರೂಪ್ ಅಂತ ಕೂಗಿದ್ರು ಫ್ರೆಂಡ್ಸ್. ಇವಾಗ ಫಸ್ಟ್ ಒನ್ ಒಬ್ಬರು ಬಂದರು ಫ್ರೆಂಡ್ಸ್. ಈಗ ಗ್ರೂಪ್ ಒನ್ಗೆ ಸೆಕೆಂಡ್ ಒನ್, ಫೋರ್ತ್ ಒನ್, ತೀನ್, ತೀನ್, ಚಾರ್, ಚಾರ್, ಪಾಂಚ್, ಛೇ, ಸಾತ್, ಆಟ್, ನೌ, 10, 11, 12, 12, 12, 12, 13, 13, 13, 14, 14 ಮಂದಿ ಫಸ್ಟ್ ಗ್ರೂಪ್ ಫ್ರೆಂಡ್ಸ್. 14 ಮಂದಿ ಫಸ್ಟ್ ಗ್ರೂಪ್ ಫ್ರೆಂಡ್ಸ್. ಏಕ್, ದೋ, ದೋ, ತೀನ್, ಚಾರ್, ಪಾಂಚ್, ಛೇ, ಛೇ. ನೋಡಿ ಫ್ರೆಂಡ್ಸ್, ಪಾಂಚ್ ಛೇ ಅಂದರೆ ಟೋಟಲಿ ಈ ಗ್ರೂಪಲ್ಲಿ ಫಸ್ಟ್ ಬ್ಯಾಚಲ್ಲಿ ಫ್ರೆಂಡ್ಸ್ 20 ಮಂದಿ ಪಾಸ್ ಆಗಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ನೀವು ನೆಕ್ಸ್ಟು ಓಡೋಬೇಕಾದ್ರೆ ಚೆನ್ನಾಗಿ ಓಡಿ. Best of luck, Jai Hind.